ಅಮಿತ್ ಶಾ ಅವರು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಅವರನ್ನ ಇಷ್ಟು ಅಪಹಾಸ್ಯ ಮಾಡಿದಿರಿ ಅಂಬೇಡ್ಕರನ್ನ ನೀವು ಅವರ ಕಾಲಾವಧಿಯಲ್ಲಿ, ಅವರಿಗೆ ಎಷ್ಟು ನೋವನ್ನು ಕೊಟ್ರಿ. ಸಂವಿಧಾನ ಬರೆಯತಕ್ಕಂಥ ಸಂದರ್ಭದಲ್ಲಿ ಕಾಶ್ಮೀರ್, ಜಮ್ಮು ಕಾಶ್ಮೀರ್ಗೆ ತ್ರೀ ಸೆವೆಂಟಿ ಆರ್ಟಿಕಲ್ ಕೊಡುವಾಗ ಅವರನ್ನ ದೂರ ಇಟ್ಟು ನೀವು ಸೇರಿಸಿದ್ರಿ. ಕೊನೆಗೆ ನೀವು ತೆಗೀಲಿಕ್ಕೆ ಆಗಲಿಲ್ಲ, ನಾವು ತೆಗೆದ್ವಿ. ಅವರನ್ನ ಚುನಾವಣೆಗಳಲ್ಲಿ ಸೋಲಿಸಿದ್ರಿ. ಅವರು ಯಾವ ಕ್ಷೇತ್ರದಿಂದ ಕೊನೆಯಲ್ಲಿ ಜಿತೇಂದ್ರ ಮಂಡಲ್ ಅವರು ಕರ್ಕೊಂಡೋಗಿ ಅವರನ್ನ ಗೆಲ್ಲಿಸ್ಕೊಳಿಸ್ತಾರೆ ವೆಸ್ಟ್ ಬೆಂಗಾಲ್ನಿಂದ, ಆ ಕ್ಷೇತ್ರವನ್ನ ನೀವು ಪಾಕಿಸ್ತಾನಕ್ಕೆ ಬಿಟ್ಟುಬಿಟ್ರಿ. ಅವರು ತೀರ್ಕೊಂಡ ಮೇಲೆ ಅವ್ರಿಗೊಂದು ಸ್ಥಳವನ್ನು ಕೊಡಲಿಲ್ಲ ಡೆಲ್ಲಿನಲ್ಲಿ. ಈ ರೀತಿ ಅಪಮಾನ ಮಾಡಿದ್ದೀರಿ. ಇದಕ್ಕೆ ಪಶ್ಚಾತ್ತಾಪ ವ್ಯಕ್ತಪಡಿಸಿ ತಾವು ಇತ್ತೀಚೆಗೆ ಯಾವತ್ತೂ ಇಲ್ಲದ ಸಂವಿಧಾನವನ್ನ ಇವತ್ತು ಎತ್ಕೊಂಡು ಓಡಾಡ್ತಿದ್ದೀರಿ ಒಂದು ಈ ವರ್ಷದಲ್ಲಿ. ಅಂಬೇಡ್ಕರ್ ಅವರು ನಿಮಗೆ ಇಷ್ಟು ವಿರೋಧ ಮಾಡಿ ನೀವು ಅವರನ್ನ ದೂರ ಇಟ್ಟಿದ್ದವರು ವೋಟ್ ಬ್ಯಾಂಕ್ಗಾಗಿ ಇದ್ದಕ್ಕಿದ್ದಂತೆ ಅಂಬೇಡ್ಕರ್ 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 ಅಂತೇಳಿ ನೀವು ಈಗ ಜಪ ಮಾಡ್ತಾ ಫ್ಯಾಷನ್ ಮಾಡ್ಕೊಂಡಿದ್ದೀರಿ. ಅವರಿಗೆ ನೀವು ಮಾಡಿದ ಆ ದ್ರೋಹಕ್ಕೆ ಅಷ್ಟು ಸಾರಿ ನೀವು ದೇವರ ಪ್ರಾರ್ಥನೆ ಮಾಡಿದ್ದರೆ ನಿಮಗೆ ಸ್ವರ್ಗ ಸಿಗ್ತಿತ್ತು, ಇಲ್ಲಂತಂದ್ರೆ ಪಾಪಕ್ಕೆ ಹೋಗ್ತೀರಿ. ಯಾಕಂದ್ರೆ ಅವ್ರನ್ನ ನೀವು ನಿಂದಿಸಿರೋದಕ್ಕೆ. ಈ ಅರ್ಥದಲ್ಲಿ ಪೂರ್ತಿ ಅವರನ್ನ ಸಂಪೂರ್ಣವಾಗಿ ವಿವರಣೆ ಕೊಟ್ಟು ಕಾಂಗ್ರೆಸ್ಸನ್ನ ಮುಖವಾಡ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ರು. ಇಲ್ಲೇನಾಯ್ತು, ಆ ಸಂಪೂರ್ಣ ವಿಡಿಯೋ ಒಂದು ಒನ್ ಅವರ್ ಇದೆ, ಅದು ಯಾರೂ ನೋಡೋದಿಲ್ಲ. ಇವ್ರೇನ್ ಮಾಡಿದ್ರು, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಿಮಗೆ ಫ್ಯಾಷನ್ ಆಗಿದೆ ಅಂದ್ರು. ಯಾರಿಗೆ? ಕಾಂಗ್ರೆಸ್ಗೆ, ಜನರಿಗಲ್ಲ. ಹಾಗಿದ ಮೇಲೆ ಎಲ್ಲ ಸಂಘಟನೆಗಳು ಕುಪಿತರಾಗುವ ಅವಶ್ಯಕತೆ ಇದರಲ್ಲಿ ಇಲ್ಲ. ಅದು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾನು ಹೇಳಿದ್ದು, ಕೇಳಿದ್ದೂ ಸುಳ್ಳಾಗಬಹುದು, ನೋಡಿದ್ದೂ ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ನಾನು ಹೇಳಿದಕ್ಕೆ ಈ ಮಾತು ಹೇಳಿದ್ದು. ಅದು ನನ್ನ ಬಂಧುಗಳಿಗೂ ಸೇರಿ ನಾನು ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಕಾಂಗ್ರೆಸ್ ಏನೋ ಹೇಳ್ಕೊಟ್ಟ, ಕಾಂಗ್ರೆಸ್ ಯಾವ ಕಾಲದಲ್ಲಿ ಅಂಬೇಡ್ಕರ್ರ ಪರವಾಗಿತ್ತು, ಯಾವ ಕಾಲದಲ್ಲಿ ಅಂಬೇಡ್ಕರ್ ವಿರೋಧಿಯಾಗಿದ್ದ ಕಾಂಗ್ರೆಸ್ ಅಂಬೇಡ್ಕರ್ ಮೇಲೆ ಪ್ರೀತಿ ಹುಟ್ಟಿತು, ಇದನ್ನು ಯಾರು ಹೇಳೋರು? ಈಗ ಆ ಕಾರಣದಿಂದ ನಾನು ಹೇಳ್ತೇನೆ, ನಾನು ಬೇಕಾದಷ್ಟು ಏಳು ಎಂಟು ಪಾಯಿಂಟ್ಗಳು ನನ್ನ ಕಡೆ ಇದೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಅವರು ಹುಟ್ಟಿದ ಸ್ಥಳ, ಅವರು ಓದಿದ ಸ್ಥಳ, ಅವರು ಪಿ ಎಚ್ ಡಿ ಮಾಡಿದ London of London School of Economics ಲಂಡನ್ನಲ್ಲಿ, ದೆಹಲಿ ಇದ್ದ ದೆಹಲಿಯಲ್ಲಿ ಅವರು ವಾಸವಿದ್ದ ಆ ನಿವೇಶನ, ಜೊತೆಗೆ ಅಂತ್ಯ ನಾಗ್ಪುರದಲ್ಲಿ ಬುದ್ಧಿಸಮ್ ಸ್ವೀಕಾರ ಮಾಡಿದ ಜಾಗ, ಜೊತೆಗೆ ಅಂತ್ಯಕ್ರಿಯೆ ಆದ ಜಾಗ, ಇಷ್ಟೂ ಕ್ಷೇತ್ರಗಳನ್ನು ಅಂತಾರಾಷ್ಟ್ರೀಯ ಸ್ಮಾರಕಗಳನ್ನಾಗಿ ಮಾಡಿ ದೇಶಕ್ಕೆ ಮಾದರಿಯಾಗಿ ಅಂಬೇಡ್ಕರ್ ಅವರನ್ನು ಗೌರವಿಸಿದದ್ದು ಮೋದಿಜಿಯವರು, ಭಾರತೀಯ ಜನತಾ ಪಕ್ಷ. ನಾನು ಕೇಳಿದೆ.